ಹದಿನೆಂಟನೇ ಪ್ರಶ್ನೆ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಸೊ ಬಕ್ಸಾರ್ ಕದನದ ಕಾರಣಗಳನ್ನ ತಿಳಿಸಿರಿ ಅಂತ ಕೇಳ್ತಾರೆ. ಬಕ್ಸಾರ್ ಕದನದ ಕಾರಣಗಳನ್ನ ತಿಳಿಸಿರಿ. ಮೀರ್ ಕಾಸಿಂ ಮತ್ತು ಬ್ರಿಟಿಷರ ನಡುವೆ ನಡೆದಂತಹ ಬಕ್ಸಾರ್ ಕದನ ಯಾವಾಗ ನಡೀತಿದು? ಹದಿನೇಳುನೂರ ಅರವತ್ನಾಲ್ಕರಲ್ಲಿ ನಡೆದಂತಹ ಕದನ. ಓಕೆ, ಸೊ ಮೀರ್ ಕಾಸಿಂ ಅಲ್ಲಿವರೆಗೂ ಬ್ರಿಟಿಷರ ಜೊತೆ ತುಂಬಾ ಚೆನ್ನಾಗಿ ಇದ್ದಂತಹ ನವಾಬ, ಆಯ್ತಾ? ಸೊ ಆದರೆ ಒಮ್ಮೆಲೆ ಏನ್ ಮಾಡ್ತಾನೆ, ಇವಾಗ ಸುಂಕ ಕೊಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಮೀರ್ ಕಾಸಿಂ ತನ್ನನ್ನ ಸ್ವತಂತ್ರ ರಾಜನನ್ನಾಗಿ ಘೋಷಿಸಿಕೊಂಡಿದ್ದು. ಓಕೆ, ಭಾವಿಸಿದ್ದಷ್ಟೇ ಅಲ್ಲ, ಘೋಷಿಸಿಕೊಳ್ತಾನೆ. ಯಾರು? ಮೀರ್ ಕಾಸಿಂ. ಓಕೆ, ಸೊ ಘೋಷಿಸಿಕೊಂಡಿದ್ದರಿಂದ ಇಲ್ಲಿ ಬಕ್ಸಾರ್ ಕದನಕ್ಕೆ ಇದು ಒಂದು ಪ್ರಮುಖ ಕಾರಣ ಆಗತ್ತೆ. ಮೀರ್ ಖಾಸಿಂ ತನ್ನನ್ನ ಸ್ವತಂತ್ರ ರಾಜ, ಬ್ರಿಟಿಷರ ಅಡಿಯಾಳ್ ಅಲ್ಲ ಅಂತ ಘೋಷಿಸಿಕೊಂಡಿದ್ದು. ಯಾಕೆ ಘೋಷಿಸಿಕೊಂಡಿದ್ದು ಅಂತಂದ್ರೆ, ಇಲ್ಲಿ ದಸ್ತಕ ದಸ್ತಕ್ನ ದುರ್ಬಳಕೆಯನ್ನು ಪರಿಶೀಲಿಸಿ ಬಂಗಾಳದ ಎಲ್ಲ ವ್ಯಾಪಾರವನ್ನ ಸುಂಕ ಮುಕ್ತ ಅಂತ ಘೋಷಿಸ್ತಾನೆ. ಬಂಗಾಳದ ನವಾಬನಾದಂತ ಮೀರ್ ಖಾಸಿಂ ಏನ್ ಮಾಡ್ತಾನೆ, ಎಲ್ಲ ವ್ಯಾಪಾರವನ್ನ ಸುಂಕ ಮುಕ್ತ ಅಂತ ಘೋಷಿಸ್ತಾನೆ. ಸೊ ಬ್ರಿಟಿಷರಿಗೆ ಸುಂಕವನ್ನ ಕೊಡೋದಿಲ್ಲ, ಬಂಗಾಳದಲ್ಲಿ ನಡೆಯುವಂತ ಎಲ್ಲ ವ್ಯಾಪಾರಗಳನ್ನ ಸುಂಕ ಮುಕ್ತ ಅಂತ ಘೋಷಿಸ್ತಾನೆ. ಓಕೆ, ಇದರಿಂದಾಗಿ ಬ್ರಿಟಿಷರ ವ್ಯಾಪಾರಕ್ಕೆ ಭಾರಿ ಹೊಡೆತ ಬಿದ್ದಿತು. ಓಕೆ, ಯಾಕೆ ಅಂತಂದ್ರೆ ಇಲ್ಲಿ ಬ್ರಿಟಿಷರು ನಿಮ್ಗೆ ಗೊತ್ತಲ್ವಾ, ಸೊ ಬ್ರಿಟಿಷರ ಕಂದಾಯ ವಸೂಲಿಯನ್ನ ತಮ್ಮ ಸುಂಕ ವಸೂಲಿ ಮಾಡುವ ಅಧಿಕಾರವನ್ನ ತಮ್ಮಲ್ಲೇ ಇಟ್ಟುಕೊಂಡಿದ್ರು. ಆದರೆ ಈ ಸುಂಕ ಮುಕ್ತ ಅಂತ ಘೋಷಿಸಿದ್ದರಿಂದ ಬ್ರಿಟಿಷರ ವ್ಯಾಪಾರಕ್ಕೆ ತುಂಬಾ ಹೊಡೆತ ಬಿದ್ದಿತ್ತು. ಸೊ ಬ್ರಿಟಿಷರು ಏನ್ ಮಾಡ್ತಾರೆ ಅವಾಗ, ಮೀರ್ ಖಾಸಿಂನನ್ನ ಇಳಿಸಿ ಮತ್ತೆ ಮೀರ್ ಜಾಫರ್ನನ್ನ ನವಾಬನನ್ನಾಗಿ ಮಾಡ್ತಾರೆ. ಓಕೆ, ಸೊ ಮೀರ್ ಜಾಫರ್ನ ನವಾಬನನ್ನಾಗಿ ಮಾಡ್ತಾರೆ ಯಾರು? ಬ್ರಿಟಿಷರು. ಯಾಕೆ? ಮೀರ್ ಖಾಸಿಂ ಬ್ರಿಟಿಷರ ಮಾತನ್ನ ಕೇಳ್ತಾ ಇರ್ಲಿಲ್ಲ, ತನ್ನನ್ನ ಸ್ವತಂತ್ರ ರಾಜನಿಂದ ಘೋಷಿಸ್ಕೊಳ್ತಾನೆ. ಅದೇ ರೀತಿ ವ್ಯಾಪಾರವನ್ನ ಸುಂಕ ಮುಕ್ತ ಅಂತ ಘೋಷಣೆ ಮಾಡ್ತಾನೆ. ಸೊ ಇದರಿಂದಾಗಿ ಕೆರಳಿದ ಬ್ರಿಟಿಷರು ಮೀರ್ ಖಾಸಿಂನನ್ನ ಇಳಿಸಿ ಮತ್ತೆ ಮೀರ್ ಜಾಫರ್ನನ್ನ ನವಾಬನನ್ನಾಗಿ ಮಾಡ್ತಾನೆ. ಸೊ ಇದೆಲ್ಲ ಬ್ರಿಟಿಷರ ಕುಟಿಲತೆಯನ್ನು ಅರಿತಿದ್ದ ಮೀರ್ ಖಾಸಿಮನು ಬ್ರಿಟಿಷರ ವಿರುದ್ಧ ಎಲ್ಲರನ್ನ ಸಂಘಟನೆ ಮಾಡ್ತಾನೆ ಮಕ್ಕಳೇ. ಸಂಘಟನೆ ಮಾಡ್ಬಿಟ್ಟು ಹೋರಾಟಕ್ಕೆ ಮುಂದಾಗ್ತಾನೆ. ಸೊ ಈ ನಿಟ್ಟಿನಲ್ಲಿ ಮುಂದುವರೆದ ಮೀರ್ ಖಾಸಿಮನು ಮೊಘಲ್ ದೊರೆ ಎರಡನೇ ಶಾ ಆಲಂ ಮತ್ತು ಔಧ್ನ ನವಾಬ ಶೂಜುದ್ದೌಲ್ರೊಂದಿಗೆ ಒಪ್ಪಂದ ಮಾಡಿಕೊಳ್ತಾನೆ. ಓಕೆ, ಯಾರ ಜೊತೆಗೆ? ಮುಘಲ್ ದೊರೆ ಎರಡನೇ ಶಾ ಆಲಂ ಮತ್ತು ಔಧ್, ಅವಧ್, ಔಧ್ ಅಂತಂದ್ರೆ ಯಾವುದು? ಇವಾಗಿನ ಅವಧ್. ಓಕೆ, ಅವಧಿನ ನವಾಬನಾದಂತಹ ಶೂಜುದ್ದೌಲ್ನೊಂದಿಗೆ ಒಪ್ಪಂದ ಮಾಡಿಕೊಳ್ತಾನೆ. ಸೊ ಇದೇ ಏನು ಬಕ್ಸಾರ್ ಕದನ, ಬಕ್ಸಾರ್ನಲ್ಲಿ ನಡೆದಂತಹ ಕದನ ಕದನಕ್ಕೆ ಕಾರಣವಾಗತ್ತೆ. ಓಕೆ, ಸೊ ಇದಿಷ್ಟು ಏನು ಬಕ್ಸಾರ್ ಕದನಕ್ಕೆ ಕಾರಣ. ಮೀರ್ ಖಾಸಿಂ ತಾನು ಸ್ವತಂತ್ರ ರಾಜನೆಂದು ಘೋಷಿಸಿಕೊಂಡಿದ್ದು, ಬಂಗಾಳವನ್ನ ಸುಂಕ ಮುಕ್ತ ವ್ಯಾಪಾರ ಕೇಂದ್ರವಾಗಿ ಘೋಷಿಸಿದ್ದು, ಜೊತೆಗೆ ಮೀರ್ ಖಾಸಿಂನನ್ನ ಪದಚ್ಯುತಗೊಳಿಸಿದ್ದರಿಂದ ಆತ ಆ ಎರಡನೇ ಶಾ ಆಲಂ, ಮುಘಲ್ ದೊರೆ ಎರಡನೇ ಶಾ ಆಲಂ ಮತ್ತು ಶೂಜುದ್ದೌಲ್, ಅವಧ್ನ ನವಾಬ ಶೂಜುದ್ದೌಲ್ನೊಂದಿಗೆ ಸಂಘಟನಾತ್ಮಕವಾಗಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಮುಂದಾಗಿದ್ದು. ಈ ಮೂರು ಕಾರಣಗಳು ಬಕ್ಸಾರ್ ಕದನಕ್ಕೆ. ಸೊ ಇದು important question, April twenty twenty five ಅಲ್ಲಿ ಕೇಳಿರುವಂತಹ ಪ್ರಶ್ನೆ ಮಕ್ಕಳೇ ಇದು.